ಸರ್ವರಿಗೂ ನಮಸ್ಕಾರಗಳು. ಬಹುಜನ ಸುಖಾಯ ಬಹುಜನ ಹಿತಾಯ. GanakaRanga Dharwad 75ನೆಯ ಸಂವಿಧಾನ ದಿನಾಚರಣೆ ಪ್ರಯುಕ್ತ ಮುಕ್ತ ಕಥಾ ಸ್ಪರ್ಧೆ. ವಿಷಯ ನಮ್ಮ ಸಂವಿಧಾನ. ನಾನು ಶ್ರೀಮತಿ ಮಾಧುರಿ ಎಸ್.ಕೆ. ಬೀದರ್ನಿಂದ. ನನ್ನ ಕಥೆಯ ಶೀರ್ಷಿಕೆ ಅಪ್ಪನ ಆಸರೆ. Rule number 45. Yes sir. ಏನಮ್ಮ ಮಧು, ಅದೆಷ್ಟು ಜೋರಾಗಿ ಖುಷಿಯಾಗಿ ಹಾಜರಿ ಕೊಡ್ತೀಯಾ? ಹೌದು ಸರ್, ನನಗೆ ಶಾಲೆಗೆ ಬರುವುದು, ಹಾಜರಿ ಕೊಡೋದು, ಬರೆಯುವುದು ತುಂಬ ಇಷ್ಟ. ಕೇಳಿದ್ರ ಮಕ್ಕಳೇ, ಎಲ್ಲರೂ ಹೀಗೆ ಖುಷಿ ಖುಷಿಯಾಗಿ ಹಾಜರಿ ಕೊಡಬೇಕು, ಓದಬೇಕು ಎನ್ನುತ್ತಾ ರೆಡ್ಡಿ ಸರ್ ಕಲಿಸುವ ಪ್ರತಿಯೊಂದು ಅಕ್ಷರ ಮನಸ್ಸಿಟ್ಟು ಕಲಿಯುವ ಮಧುಗೆ ಶಾಲೆ ಎಂದರೆ ಪ್ರಾಣ, ಕಲಿಯುವುದು ಖುಷಿ. ಆದರೂ ಅವಳಿರುವುದು ಹಳ್ಳಿ. ಹಾಗೂ ಹೀಗೂ ಕಷ್ಟಪಟ್ಟು ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆಯಲ್ಲಿ SSLC ಪ್ರಥಮ ದರ್ಜೆಯಲ್ಲಿ ಪಾಸಾದಳು. ಕಲಿಕೆಗೆ ಪೂರ್ಣವಿರಾಮ ನೀಡುವ ಲೆಕ್ಕದಲ್ಲಿದ್ದ ಅಣ್ಣ ಮನೋಜ್, ಊರಲ್ಲಿ ಆವಾರ ಹುಡುಗರಿದ್ದಾರೆ, ಕಾಲೇಜಿಗೆ ಬೇರೆ ಊರಿಗೆ ಹೋಗುವುದು ಬೇಡ, ಕಲಿಯುವುದು ಏನೂ ಬೇಕಿಲ್ಲ. ಆದರೆ ಮಧು ಹಠ ಹಿಡಿದು ಇಡೀ ಸರ್ಕಲ್ಗೆ ಫಸ್ಟ್ ಬಂದಿದ್ದೀನಿ, ಸುಮ್ಮನೆ ಪಾಸಾದವರು ಅಡ್ಮಿಷನ್ ಮಾಡಿದ್ದಾರೆ, ನಾನೂ ಕಲಿತೀನಿ ಎಂದಳು. ಅಮ್ಮ ಕೂಡ ದನಿ ಸೇರಿಸಿದಳು. ಆದರೆ ಅಣ್ಣ ಒಂದು ಕಂಡೀಷನ್ ಹಾಕಿದ್ದನು. ನೋಡು ಮಧು, ನಿನಗೆ ಕಲಿಯುವುದು ಅಷ್ಟೊಂದು ಇಷ್ಟ ಇದ್ದರೆ ಓದು, ಆದರೆ ಮನೆಯ ಹೊರಗೆ ಹೋಗಕೂಡದು. ಅಂದರೆ ಅಣ್ಣ, ಅದು ಹೇಗೆ? ಓದುವ ಛಲವಿದ್ದರೆ ಹೇಗೂ ಓದಬಹುದು. ನನಗೆ ತಿಳಿಯುವ ಹಾಗೆ ಹೇಳಣ್ಣ. ಕಾಲೇಜಿಗೆ ಕೇವಲ ಪರೀಕ್ಷೆಗೆ ಮಾತ್ರ ಹೋಗಬೇಕು, ಮನೆಯಲ್ಲಿ ಕುಳಿತು ಓದಬೇಕು ಎಂದಾಗ ಡಾಕ್ಟರ್ ಆಗಬೇಕೆಂಬ ಮಧು ಕನಸು ನುಚ್ಚು ನೂರಾಯಿತು. ಆದರೂ ಏನಾದರೂ ಓದಲೇಬೇಕು ಎಂದು ನಿರ್ಧರಿಸಿ ಸರಿ ಅಣ್ಣ ಎಂದು ಒಪ್ಪಿಗೆ ನೀಡಿದೆ. ಅಣ್ಣ ಪಕ್ಕದ ಊರಿನ ಕಾಲೇಜಿನಲ್ಲಿ ತನ್ನ ಸ್ನೇಹಿತ ವಿಜಯ್, ಸಂಜಯ್, ಸಂತೋಷ್ ಅವರೆಲ್ಲರ ತಂಗಿಯರೊಂದಿಗೆ ತನ್ನ ತಂಗಿಯ ಅಡ್ಮಿಷನ್ ಮಾಡಿದನು. ಎಲ್ಲರೂ ನಗುತ್ತಾ ಕಾಲೇಜ್ ಕಟ್ಟೆ ಏರಿದರು. ಆದರೆ ಮಧುಗೆ ಆ ಭಾಗ್ಯವೆಲ್ಲಿ?
ಕಾಲೇಜು ಕಟ್ಟೆ ಏರದೆ ಕಷ್ಟಪಟ್ಟು ಅಲ್ಲ, ಇಷ್ಟಪಟ್ಟು ಓದಿ PUC ಮುಗಿಸಿದಳು. ಆದರೆ ಸ್ವಲ್ಪದರಲ್ಲೇ D.Ed seat ಕೈತಪ್ಪಿತು. ನಾನು ಸೋತೆ ಎಂಬ ಭಾವ ಮೂಡಿತು. ಆದರೂ ಎದೆಗುಂದದೆ BA ಪ್ರವೇಶ ಪಡೆದಳು. ಈಗ ಮನೋಜ್ ಸ್ಟ್ರಿಕ್ಟ್ ಆಗಿ ಹೇಳಿದ್ದನು, ಚೆನ್ನಾಗಿ ಅಂಕ ಬಂದರೆ ಮುಂದೆ ಕಲಿತೀಯ, ಇಲ್ಲದಿದ್ದರೆ ಇಲ್ಲ ಅಂತ. ಮಧು ಏನೇ ಆಗಲಿ ಹಗಲಿರುಳು ಕಷ್ಟಪಟ್ಟು ಮನೆಯಲ್ಲಿ ಕುಳಿತು ಓದಿ ಪದವಿ ಮುಗಿಸಿದಳು. B.Ed ಮಾಡಬೇಕೆಂಬ ಬಯಕೆ. ಆದರೆ ಮನೆಯಲ್ಲಿ ಈಗಂತೂ ಎಲ್ಲರಿಗೂ ಅವಳ ಮದುವೆಯದ್ದೇ ಚಿಂತೆ. ಹಾಗೆ ನೋಡಿದರೆ ಮಧು ತುಂಬ ಸುಂದರವಾದ ಹುಡುಗಿ. ಗೋಧಿ ಬಣ್ಣದ ಗಿಳಿ ಮೂಗು, ಮೀನಿನಂತೆ ಹೊಳೆಯುವ ಕಣ್ಣು. ಎಂದೂ ಕಾಲೇಜಿಗೆ ಹೋಗದೆ ಪರೀಕ್ಷೆಗೆ ಹೋದಾಗ ಎಷ್ಟೋ ಹುಡುಗರು ಬರೆಯುವುದನ್ನು ಬಿಟ್ಟು ಅವಳನ್ನೇ ನೋಡುತ್ತಾ ಕುಳಿತುಕೊಳ್ಳುತ್ತಿದ್ದರು. ಇಂತಹ ಸುಂದರಿ ದಿನಾ ಕಾಲೇಜಿಗೆ ಬಂದರೆ ಆಹಾ ಎಂದು ಮನದಲ್ಲೇ ಖುಷಿಪಡುತ್ತಿದ್ದರು. ಆದರೆ ಮನೋಜ್ನಿಗೆ ಮಾತ್ರ ಆದಷ್ಟು ಬೇಗ ಇವಳ ಮದುವೆ ಮುಗಿದರೆ ಅಪ್ಪನ ಆಸ್ತಿ ಪಾಸ್ತಿ ಮೇಲೆ ತನ್ನದೇ ಹಕ್ಕು, ಐಷಾರಾಮಿ ಜೀವನ ನಡೆಸಬಹುದು ಎಂದು ಊಹಿಸಿದನು. ಇತ್ತ ಮಧು CET ತಯಾರಿ ಮಾಡಿದ್ದಳು. ಆದರೆ ಅವಳ ದುರ್ದೈವ, ಒಂದಂಕದಿಂದ B.Ed seat ಕೈತಪ್ಪಿ ಹೋಯಿತು. ಆದರೂ ಧೈರ್ಯಗೆಡದೆ ಮಧು ತಂದೆ ತಾಯಿ ಅಣ್ಣನಿಗೆ, ನೋಡಿ ನನಗೆ ದಯವಿಟ್ಟು ಒಂದು ಅವಕಾಶ ಕೊಡಿ, ಅಷ್ಟಕ್ಕೂ ಸೀಟ್ ಸಿಗಲಿಲ್ಲವೆಂದರೆ ಕುರುಡ ಕುಂಟ ಕಿವುಡ ಯಾರಿಗೆ ನೀವು ಆರಿಸುತ್ತೀರೋ ಅವರನ್ನೇ ಕಣ್ಮುಚ್ಚಿ ಮದುವೆಯಾಗ್ತೀನಿ ಎಂದು ಪ್ರಮಾಣ ಮಾಡಿ ಗೋಗರೆಯುತ್ತಾಳೆ. ಅಮ್ಮನು ಮನೋಜ್ನಿಗೆ ಬೈದು ಬುದ್ಧಿ ಹೇಳುತ್ತಾಳೆ, ನಿನಗೆ ವಯಸ್ಸಾಗ್ತಾ ಇದೆ, ಉದ್ಯೋಗವಿದೆ, ಬೇಕಾದರೆ ನೀನು ಮದುವೆ ಮಾಡಿಕೊ, ಮಧುಗೆ ಒಂದು ಅವಕಾಶ ಕೊಡೋಣ ಎಂದ ಮೇಲೆ ಮನೋಜ್ ಸುಮ್ಮನಾಗುತ್ತಾನೆ. ಮಧು ಪಣತೊಟ್ಟು ಮನಸ್ಸಿಟ್ಟು ಯಾವುದೇ ಕೋಚಿಂಗ್ ಹೋಗದೆ ಹಗಲಿರುಳು ಓದಿ B.Ed seat ಪಡೆಯುತ್ತಾಳೆ. 10ನೇ ನಂತರ ಪ್ರಥಮ ಬಾರಿ ಕಾಲೇಜಿಗೆ ಅತಿ ಖುಷಿಯಾಗಿ ಹೋಗುತ್ತಾಳೆ. ಸ್ವರ್ಗಕ್ಕೆ ಎರಡೇ ಗೇಣು ಎಂಬಷ್ಟು ಸಂತೋಷ ಸಡಗರ. B.Ed ಮುಗಿಸಿ ನಂತರ ನೌಕರಿಗೋಸ್ಕರ CET ತಯಾರಿ ಮಾಡುತ್ತಾಳೆ. ಅವಳ ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಪ್ರೌಢಶಾಲೆಯ ಶಿಕ್ಷಕಿಯಾಗಿ ಆಯ್ಕೆಯಾದಾಗ ಮಧು ಹುಚ್ಚಿಯಂತೆ ಕುಣಿತಾಳೆ. ತಾಯಿಗೂ ಅಷ್ಟೇ ಖುಷಿ. ನಂತರ ಎಲ್ಲರ ಇಚ್ಛೆಯಂತೆ ಮದುವೆಯಾಗುತ್ತಾಳೆ. ವರ್ಷಗಳು ಸರಿಯುತ್ತವೆ. ಹೀಗೆ ಮಧು ಗಂಡ, ಮಕ್ಕಳು, ಮನೆ, ಉದ್ಯೋಗದಲ್ಲಿ ಬ್ಯುಸಿಯಾಗಿದ್ದಾಗ ಇತ್ತ ತಾಯಿ ತೀರಿಕೊಳ್ಳುತ್ತಾಳೆ. ವಿದೇಶದಲ್ಲಿರುವ ಅಣ್ಣ 3 ದಿನಗಳ ನಂತರ ಬಂದು ವಿಧಿಗಳನ್ನು ಮಾಡುತ್ತಾನೆ. ಈಗ ತಂದೆ ಏಕಾಂಗಿ. ಮನೋಜನ ಜೊತೆ ವಿದೇಶಕ್ಕೆ ಹೋಗುವ ಮನಸ್ಸಿಲ್ಲ.
ಮನೋಜನಿಗೆ ಮರಳಿ ಸ್ವದೇಶಕ್ಕೆ ಬರುವ ಮನಸ್ಸಿಲ್ಲ. ಮಧುಗೆ ನೌಕರಿ, ಮಕ್ಕಳು, ಗಂಡನನ್ನು ಬಿಟ್ಟು ಬರುವ ಹಾಗಿಲ್ಲ. ಇರುತ್ತಿರುತ್ತಾ ಮನೋಜ್ ಒಂದೊಂದು ಆಸ್ತಿ ಮಾರತೊಡಗಿದ. ಅಪ್ಪನನ್ನು ನೋಡಿಕೊಳ್ಳಲು ಆಗಲ್ಲ, ಆದರೆ ಅಪ್ಪನ ಆಸ್ತಿ ಮಾತ್ರ ಬೇಕು ಎನ್ನುವ ಮನೋಜನ ಧೋರಣೆ ಈಗ ತಂದೆಗೆ ಅರ್ಥವಾಯಿತು. ಆದರೆ ಏನೂ ಮಾಡಲಿಕ್ಕೆ ಆಗಲಿಲ್ಲ. ಒಂದಿನ ಬೆಳಗ್ಗೆ ಬೆಳಿಗ್ಗೆ ಸ್ನಾನ ಮಾಡಲು ಹೋಗಿ ಬಾತ್ರೂಮ್ನಲ್ಲಿ ಜಾರಿ ಬಿದ್ದು ಕಾಲು ಮುರಿದುಕೊಂಡ ವಿಷಯ ಕೇಳಿ ಓಡಿ ಬಂದ ಮಧು ಅಪ್ಪನ ಆರೈಕೆ ಮಾಡಿದ್ದಳು. ಅಪ್ಪ, ಇಷ್ಟು ದೊಡ್ಡ ಮನೆಯಲ್ಲಿ ಒಬ್ಬರೇ ಹೀಗೆ ಇರುವುದು ಬೇಡ. ರಾತ್ರಿ ಅಪರಾತ್ರಿ ಏನಾದರೂ ಆದರೆ ಹೇಗೆ? ಈಗ ನೀವು ಇಲ್ಲಿ ಇರೋದು ಬೇಡ, ನನ್ನ ಜೊತೆ ಬೆಂಗಳೂರಿಗೆ ನಡೀರಿ. ನನ್ನನ್ನು ಓದಿ ಬರೆಸಿ ಸ್ವಾವಲಂಬಿಯನ್ನಾಗಿ ಮಾಡಿರಿ. ಇನ್ಮುಂದೆ ನಾನೇ ನಿಮ್ಮನ್ನು ನೋಡಿಕೊಳ್ಳುತ್ತೇನೆ. ಅಷ್ಟಕ್ಕೂ ಅಣ್ಣ ಗದ್ದೆಯೆಲ್ಲ ಪಾಲಕ್ಕೆ ಕೊಟ್ಟಿದ್ದಾನೆ. ಹಳ್ಳಿಯಲ್ಲಿ ಈಗ ನಿಮಗೇನು ಕೆಲಸ ಎಂದು ಅಪ್ಪನನ್ನು ಕರೆದುಕೊಂಡು ಬಂದಳು. ಹಳ್ಳಿ ಮನಸ್ಸು, ಮಗಳ ಮನೆಯಲ್ಲಿ ಹೇಗೆ ಇರಬೇಕು? ಆದರೆ ಇರುತ್ತಿರುತ್ತಾ ಹೊಂದಿಕೊಂಡು ಜೀವನ ನಡೆಸಿದ್ದರು. ಮಧುಳ ಗಂಡನಾಗಲಿ ಅತ್ತೆ ಮಾವನಾಗಲಿ ಏನೂ ಅನ್ನಲಿಲ್ಲ. ಮಧುಳ ಮನಸ್ಸಲ್ಲಿ ಅಪ್ಪನನ್ನು ನಾನೇ ನೋಡ್ಕೋತಿದ್ದೀನಿ, ಅವನ ಖರ್ಚುಗಳ ಬಗ್ಗೆ ಎಂದೂ ಯೋಚಿಸಲಿಲ್ಲ. ಆದರೆ ಮಲಿನ ಮನಸ್ಸಿನ ಮನೋಜ್ ಅಪ್ಪ ತಂಗಿಯ ಮನೆಯಲ್ಲಿದ್ದಾನೆ, ಅವಳೇನಾದರೂ ಆಸ್ತಿ ಕೇಳಿದರೆ ಹೇಗೆ ಎಂದು ಅಪ್ಪನಿಗೆ ಊರಿಗೆ ಕಳಿಸು ಎಂದು ಕಿರಿಕಿರಿ ಶುರು ಮಾಡಿದ್ದ. ಸರಳ ಮನಸ್ಸಿನ ಮಧು ಅಪ್ಪನನ್ನು ಹಳ್ಳಿಗೆ ಕಳಿಸುತ್ತಾಳೆ. ಮತ್ತೆ ಒಂದು ವರ್ಷದ ನಂತರ ಅಪ್ಪನ ಆರೋಗ್ಯ ಈಗ ಏರುಪೇರು, BP ಶುಗರ್ನಿಂದ ತೀರಾ ಬಳಲುತ್ತಿದ್ದಾನೆ. ರಜೆಗೆ ಬಂದ ಮಧು ಅಪ್ಪನನ್ನು ನೋಡಿ ಕಣ್ಣೀರು ಸುರಿಸುತ್ತಾಳೆ. ಅಪ್ಪನಿಗೆ ಮಗಳ ಮನೆಯಲ್ಲಿರಲು ಇಷ್ಟವಿಲ್ಲ. ಮನೋಜನಿಗೆ ಅಪ್ಪನಿಗೆ ನೋಡಿಕೊಳ್ಳಲೂ ಆಗಲ್ಲ. ಅಪ್ಪನ ಎಲ್ಲ ಆಸ್ತಿ ಮಾರಿ ಅಪ್ಪನನ್ನು ಏಕಾಂಗಿ ಬಿಡಬೇಕು ಎಂದು ಯೋಚಿಸಿ ಊರಲ್ಲಿರುವ ವಿಜಯನಿಗೆ ಫೋನ್ ಮಾಡಿ, ಹೆಲೋ ವಿಜಯ್, ಹಳ್ಳಿಯಲ್ಲಿರುವ ನನ್ನ ಹೊಲ ಮನೆ ಮಾರಬೇಕೆಂದಿರುವೆ. ನನಗಂತೂ ಬರೋದಕ್ಕೆ ಆಗಲ್ಲ, ನೀನೇ ಮಾರಿಕೊಂಡು ದುಡ್ಡು ಕಳಿಸು ಎಂದಾಗ, ಆಯಿತು ದೋಸ್ತ, ಮಾಡ್ತೀನಿ, don't worry ಎಂದನು. ಊರಲ್ಲೆಲ್ಲ ವಿಷಯ ಹರಡಿ ಅದು ಜಯಶ್ರೀಯ ಕಿವಿಗೆ ತಲುಪಿತು. ಪಾಪ, ಹೊಲ ಮನೆ ಮಾರಿದ ಮೇಲೆ ಅಂಕಲ್ ಎಲ್ಲಿರಬೇಕು ಅಂತ ತಕ್ಷಣ ಗೆಳತಿ ಮಧುಗೆ ಕರೆ ಮಾಡಿ ವಿಷಯ ತಿಳಿಸುತ್ತಾಳೆ. ವಿಷಯ ಕೇಳಿದ ತಕ್ಷಣ ದಿಕ್ಕು ತೋಚದಂತಾಯಿತು. ಸ್ನೇಹಿತೆ ವಕೀಲೆಯಾಗಿರುವ ಜಯಶ್ರೀ ಹೇಳುತ್ತಾಳೆ, ನೀನೇನು ಹೆದರಬೇಡ, ನಮ್ಮ ಸಂವಿಧಾನ ಬಹಳ ಶ್ರೇಷ್ಠ ಸಂವಿಧಾನ. ಅದರಲ್ಲಿ 1956ರ ಹಿಂದೂ ಮಹಿಳಾ ಉತ್ತರಾಧಿಕಾರಿ ಕಾನೂನಿನ ಪ್ರಕಾರ ನಿನಗೆ ತಂದೆಯ ಆಸ್ತಿಯಲ್ಲಿ ಹಕ್ಕು ಇದೆ. ಅದನ್ನು ಪಡೆದು ಅಂಕಲ್ಗೆ ಜೊತೆಯಲ್ಲಿಟ್ಟುಕೊಂಡು ಚೆನ್ನಾಗಿ ಆರೈಕೆ ಮಾಡು. ಅಪ್ಪನಿಗೂ ಆಸರೆಯಾಗುತ್ತದೆ, ಅತ್ತೆ ಮಾವನವರಿಗೂ ತೊಂದರೆ ಇರಲ್ಲ ಎಂದು ಹೇಳಿದ ಜಯಶ್ರೀಗೆ ಕೃತಜ್ಞತೆಗಳು ಹೇಳಿ ಅಪ್ಪನನ್ನು ಮನೆಗೆ ಕರೆದುಕೊಂಡು ಹೋದಳು. ಅಪ್ಪನಿಗೆ ಆಸರೆಯಾಗಿ ಉಳಿದಳು. ಅಂಬೇಡ್ಕರರ ಭಾವಚಿತ್ರದ ಮುಂದೆ ಕಣ್ಮುಚ್ಚಿ ಕೈ ಮುಗಿಯುತ್ತಾ, ಧನ್ಯವಾದಗಳು ಸಂವಿಧಾನ ದೇವತೆಯೇ, ನಿನ್ನಿಂದ ಇವತ್ತು ಅಪ್ಪನೂ ಆನಂದದಿಂದ ಇದ್ದಾನೆ ಎನ್ನುವಷ್ಟರಲ್ಲಿ ಮಹೇಶ್ ಬಂದು, ಮಧು, ಮಾವನವರ ಮಾತ್ರೆಯ ಸಮಯವಾಯಿತು, ಟಿಫಿನ್ ರೆಡಿನಾ ಎಂದಾಗ ಆಶ್ಚರ್ಯದಿಂದ ಕಣ್ತೆರೆದು ಕತ್ತು ಅಲುಗಾಡಿಸಿದಳು. ಧನ್ಯವಾದಗಳು. ಜೈ ಸಂವಿಧಾನ.